ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದರೆ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಸ್ಯಾಟರ್ಡೆ ಆಯಿತಾ, 2 ಡೇಸ್ ಆಯಿತು ವ್ಲಾಗ್ ಮಾಡದೆ. ಮಳೆ ಎಲ್ಲ ಬಂದಿತ್ತು ಮೊನ್ನೆ, ತುಂಬ ಜೋರು ಮಳೆ ಇತ್ತು. ಸಂಜೆ ಒಂದು 7 ಗಂಟೆ ನಂತರ ಗುಡುಗು ಮಿಂಚು ಎಲ್ಲ ಇತ್ತು. ಹಾಗೆ ಅದರ ಮಾರನೇ ದಿವಸ ಎಲ್ಲ ಚೆಲ್ಲಾಪಿಲ್ಲಿ ಆಗಿತ್ತು. ಹಾಗೆ 2 ದಿವಸ ಅದರದ್ದೇ ಆಯಿತು ಕ್ಲೀನ್ ಮಾಡಲಿಕ್ಕೆ ಅದೆಲ್ಲ. ಮತ್ತು ನನಗೆ ಕೂಡ ಹುಷಾರಿಲ್ಲ, ಸ್ವಲ್ಪ ಸ್ವರ ಎಲ್ಲ, ಸ್ವಲ್ಪ ಗಂಟಲು ನೋವು ಒಂದು 2 ದಿವಸದಿಂದ. ಹಾಗೆ ನಾನು ಅದು ಸೌಂಡೇ ನನಗೆ ಬರ್ತಿರಲಿಲ್ಲ. ಹಾಗಾಗಿ ನಾನು 2 ದಿವಸ ವ್ಲಾಗ್ ಮಾಡದೆ ಸುಮ್ಮನೆ ನಿಂತೆ. ಮತ್ತು ಇದು ಇವತ್ತು ಕೂಡ ಮಳೆ ಉಂಟಾ ಏನು, ಅಷ್ಟೊಂದು ಸೆಕೆ ಕೂಡ ಆಗ್ತದೆ. ಮತ್ತು ಎಂತ ಅಂತ ಹೇಳಿದರೆ, ನನ್ನ ಚಾನಲನ್ನು ತುಂಬ ಮಂದಿ ಸಬ್ಸ್ಕ್ರೈಬ್ ಮಾಡದವರೇ ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿದ ಜನನೇ ನೋಡ್ತಾ ಇಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಇಲ್ಲಿ ನೋಡಿ, ಮೊನ್ನೆ ಮೋಡ ಆಗ್ತಾ ಇತ್ತು ಸಂಜೆ, ಮತ್ತು ಲೈಟಾಗಿ ಗುಡುಗು ಕೂಡ ಬರ್ತಾ ಇತ್ತು. ಫುಲ್ಲು ಕತ್ತಲಾಗ್ತಾ ಬರ್ತಾ ಇತ್ತು. ಇಲ್ಲಿ ಬೇಗ ಸ್ಟಾರ್ಟ್ ಆಗಲಿಲ್ಲ ನಮ್ಮಲ್ಲಿ ಮಳೆ, 7:30ಯ ನಂತರ ಸ್ಟಾರ್ಟ್ ಆದದ್ದು, ಅದಕ್ಕಿಂತ ಮೊದಲು ಸ್ಟಾರ್ಟ್ ಆಗಲಿಲ್ಲ. ಗುಡುಗು ಮಿಂಚು ಬರ್ತಾ ಇತ್ತು. ಇದು ನಾನು ಮಳೆ ಬರುವಾಗ 8:30ಗೆ ಏನೋ ತೆಗೆದದ್ದು. ಆಗ ಕರೆಂಟೆಲ್ಲ ಹೋಗಿತ್ತು, ಏನು ಇರಲಿಲ್ಲ ಬೆಳಕೆಲ್ಲ. ನೋಡಿ, ಮಳೆ ಬರೋದು ನಿಮಗೆ ಕೇಳಿಸ್ಬೋದು, ಜೋರು ಬೆಕ್ಕಿನ ಮರಿಗಳು ನೋಡಿ, ಗಟ್ಟಿ ಮೀನು ತಿಂದು ಮಲಗಿದೆ. ಇವತ್ತು ಬೆಳಿಗ್ಗೆ ನೋಡಿ ರಿಟರ್ನ್ ಮೋಡ ಆಗ್ತಾ ಉಂಟು. 11:30 ಗಂಟೆ ಕಳೆಯಿತು. ಈಗ ನೋಡಿ ಮೋಡ ಆಗ್ತಾ ಇದೆ. ಇದು ಅಮ್ಮ ದನಕ್ಕೆ ತಿನ್ನಲಿಕ್ಕೆ ಅಂತ ತಂದಿದ್ದರು. ಈ ಐಸ್ ಆ್ಯಪಲ್ ಉಂಟಲ್ಲ, ಅದು ಇರುವಳು ಅಂತ ಹೇಳ್ತಾರೆ, ಹಣ್ಣಾಗಿದೆ. ಇದರಲ್ಲಿ ನೋಡಿ ತುಂಬ ಇದು ಬಾವಲಿ ಎಲ್ಲ ಬಂದು ತಿಂತದೆ. ಇದು ಅರ್ತಿಕಾಯಿ ಅಂತ ಹೇಳ್ತಾರಲ್ಲ ನೋಡಿ, ಈ ಹಣ್ಣಾಗಿದೆ. ಇದು ಗಾಳಕ್ಕೆಲ್ಲ ಹಾಕ್ತಾರೆ, ಮೀನೆಲ್ಲ ಸಿಗ್ತದೆ. ಮತ್ತು ಮೊದಲೆಲ್ಲ ನಾವೆಲ್ಲ ತಿಂತಾ ಇದ್ವಿ. ಈಗ ಅದರೊಳಗೆ ಇರುವೆ ಎಲ್ಲ ತುಂಬ ಇರ್ತದಲ್ಲ, ಒಳ್ಳೆಯದಾಗೋದಿಲ್ಲ. ಮೊದಲು ಕೂಡ ಇರ್ತಿತ್ತು, ಆದರೂ ಅದನ್ನು ತೆಗೆದು ತಿಂತಾ ಇದ್ವಿ. ನೋಡಿ ಯಾವ ಥರ ಇದೆ, ಈ ಥರ ಇರ್ತದೆ ಒಳಗೆ. ನೋಡಿ ಅಲ್ಲಿ ಇರುವೆಗಳೆಲ್ಲ, ಅದೆಲ್ಲ ಹೊರಗೆ ಬರ್ತದೆ ಓಪನ್ ಮಾಡುವಾಗ. ಅದು ಒಳಗೆ ಸಿಹಿ ಉಂಟಲ್ಲ, ಅದನ್ನು ತಿನ್ನಲಿಕ್ಕೆ ಅಂತೇಳಿ ಬರ್ತದೆ ನೋಡಿ.
ನಮ್ಮ ದನ ನೋಡಿ, ಕರು ಅದರ ಬುಡದಲ್ಲಿ ಮೇಯ್ತಾ ಇದ್ದಲ್ಲ, ಅದರ ಬುಡದಲ್ಲಿ ಅಂದರೆ ಬಿದ್ದದ್ದೆಲ್ಲವನ್ನು ತಿಂತಾ ಇದ್ದಾಳೆ ಆ ಬಲ್ಲೆಗೆ ಹೋಗಿ. ಎಷ್ಟೊಂದು ಮಾವಿನಕಾಯಿ ಬಿದ್ದಿದೆ ಮೊನ್ನೆ ಮಳೆ ಬಂದ ನಂತರ ನೋಡಿ, ದೊಡ್ಡ ದೊಡ್ಡದೆಲ್ಲ ಬೀಳ್ತಾ ಉಂಟು. ತುಂಬ ಜೋರು ಗಾಳಿ ಮಳೆ ಇತ್ತಲ್ಲ, ಹಾಗೆ ನೋಡಿ ಇನ್ನೆಲ್ಲ ಹಾಳಾಗ್ತದೆ ಮಳೆ ಬಂತು. ಎರಡನೇ ಸಲ ಕೊಯ್ದ್ವಿ ನಾವು ಹುಳಿ, ನಿನ್ನೆ ಕೊಯ್ದದ್ದು ಇಷ್ಟು ಸಿಕ್ಕಿತು. ಎಲ್ಲ ಹಾಳಾಗಿದೆ ಅದರಲ್ಲಿ ನೋಡಿ. ಈ ಥರ ಮೊನ್ನೆ ಒಂದು ದಿವಸ ಇದು ಮಳೆ ಬಂದಿತ್ತಲ್ಲ ಲೈಟಾಗಿ, ಜಾಸ್ತಿ ಏನಲ್ಲ, ಅದಕ್ಕೆಲ್ಲ ಹಾಳಾಗಿದೆ ನೋಡಿ.